ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಇಲ್ಲಿ ಶಿವರುದ್ರಪ್ಪ ರುದ್ರನ್ ರಾಸಲೀಲೆ ಎಲ್ಲ ವಿಡಿಯೋನು ಸೆಂಡ್ ಮಾಡ್ತಿರ್ಬೇಕಾದ್ರೆ ಈ ಕಡೆ ಕೋಳಿ ಚುರ್ಮುರಿ ಹಾಗೆ ಶಂಕರ ಸಿಕ್ಕಾಪಟ್ಟೆ ನಗಾಡ್ತಾ ಇರ್ತಾರೆ. ಯಾಕ್ಲ ನಗಾಡ್ತಾ ಇದೀಯಾ, ನೀನು ಕೇಳಿದ ವಿಡಿಯೋ ಎಲ್ಲ ಸೆಂಡ್ ಮಾಡಿದಿಂತಾನೆ, ಮತ್ತೇನಕ್ಕೆ ನಗಾಡ್ತಾ ಇದೆಯಲ್ಲ ನೀನು ಯಾಕ್ಲ ಅಂತ ಅನ್ಬೇಕಾದ್ರೆ ಶಂಕರ ನಗಾಡ್ಕೊಂಡು ಹೇಳ್ತಾ ಇರ್ತಾನೆ, ಆ ರುದ್ರಗಂತೂ ಬುದ್ಧಿ ಇಲ್ಲ, ನಿನಗಂತೂ ಇಲ್ವೇ ಇಲ್ಲ ಬುಡ್ಲ, ತಲೆ ಮೇಲೂ ಸಹ ಬುದ್ಧಿ ಇಲ್ಲ, ತಲೆ ಒಳಗಡೆನೂ ಬುದ್ಧಿ ಇಲ್ಲ, ಹೇಳ್ಬೇಕು ಅಂತಂದರೆ ನನ್ನ ಹತ್ರ ವಿಡಿಯೋನೇ ಇರಲಿಲ್ಲ ಅಂತ ಅಂದಾಗ ಶಿವರುದ್ರಪ್ಪನಿಗೂ ರುದ್ರ ಹಾಗೆ ಗಂಗನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ನಗಾಡ್ಕೊಂಡು ಶಂಕರ ಹೇಳ್ತಿರ್ತಾನೆ, ಕುರಿ ತಾನಾಗೆ ಹಳ್ಳಕ್ಕೆ ಬೀಳ್ತು ಕಣ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಇವರಿಬ್ಬರಿಗೂ ತುಂಬ ಪೀಕ್ಲಾಟ ಆಗ್ತಾ ಇರುತ್ತೆ. ಆಗ ಕೋಳಿ ಚುರುಮುರಿ, ಅಣ್ಣ ಒಳ್ಳೆ ಕೆಲಸ ಮಾಡಿದೆ, ಸೂಪರ್ ಐಡಿಯಾನ ಮಾಡಿದೆ ಅಂತ ನಗಾಡ್ತಿರ್ಬೇಕಾದ್ರೆ ಗಂಗಾ ಬೈತಾ ಇರ್ತಾಳೆ, ನಾನು ಆಗಲೇ ಹೇಳ್ದೆ ತಾನೆ ಕಳಿಸ್ಬೇಡಿ ಅಂತ, ಆದರೂ ಸಹ ಕಳಿಸಿದ್ರಲ್ಲ, ಅನುಭವಿಸಿ ನೀವೇ ಅನುಭವಿಸಿ ಅಂತ ಹೇಳ್ತಾ ಹೋಗ್ಬೇಕಾದ್ರೆ ಮೇಡಮರೇ ಮೇಡಮರೇ ಏನು ಮಾಡೋದು ಅಂತ ಅವಳಿಂದ ಇವನು ಓಡೋಗ್ತಾ ಇರ್ತಾನೆ. ಹಾಗೆ ನನ್ನ ಕಡೆ ಭುವಿ ಶಂಕರನ ಮೊಬೈಲಲ್ಲಿ ಗೇಮ್ ಆಡ್ತಿರ್ಬೇಕಾದ್ರೆ ನಾನೇ ವಿನ್ನಾದೆ ಅಂತ ಖುಷಿ ಪಡ್ತಾ ಇರ್ತಾಳೆ. ಸರಿ ಆಯಿತು ಬಾರವ್ವ, ಇವತ್ತಿಗಿಷ್ಟು ಸಾಕು, ಹೌದು ಪುಟಾಣಿ ಸ್ಕೂಲಲ್ಲಿ ಏನು ಹೇಳ್ಕೊಟ್ರು ಕಂದ ಅಂತ ಅನ್ಬೇಕಾದ್ರೆ ಇವತ್ತು ಹಿಂದಿನ ಹೇಳ್ಕೊಟ್ರು, ಹಿಂದಿ ಬರೆಯೋದು ಹೇಗೆ ಅಂತ ಹೇಳ್ಕೊಟ್ರು ಅಪ್ಪ ಅಂತ ಅಂದಾಗ, ಸರಿ ಬಂಗಾರ, ಹಿಂದಿ ಜೊತೆಗೆ ಎಲ್ಲ ಲ್ಯಾಂಗ್ವೇಜಸ್ನ ಕಲಿ, ಹೆಚ್ಚಾಗಿ ಕನ್ನಡಕ್ಕೆ ಪ್ರಾಮುಖ್ಯತೆನೇ ಕೊಡಬೇಕು ಅಂತ ಅಂದಾಗ, ಕನ್ನಡವೇ ನಮ್ಮಮ್ಮ, ಕನ್ನಡವೇ ನಮ್ಮ ಉಸಿರು ಅಲ್ವಾ ಅಪ್ಪ ಅಂತ ಅಂದಾಗ, ಗುಡ್ ಗರ್ಲ್ ನನ್ನ ಮಗಳು ಅಂತ ಹೇಳ್ತಾ ಇರ್ತಾನೆ. ಹಾಗೆ ಇನ್ನೊಂದು ವಿಷಯ ಏನು ಗೊತ್ತಾ, ಸ್ಕೂಲಲ್ಲಿ ಎಲ್ಲರೂ ಸಹ ಅಜ್ಜಿ ಬಗ್ಗೆನೇ ಮಾತಾಡ್ತಾ ಇದ್ರು, ನಿಮ್ಮ ಅಜ್ಜಿ ಎಲೆಕ್ಷನ್ಗೆ ನಿಲ್ಲುತ್ತಂತೆ ಅಂತ ಟೀಚರ್ಸು ಹಾಗೆ ಸ್ಟೂಡೆಂಟ್ ಎಲ್ಲ ಕೇಳ್ತಿದ್ರು. ನನಗಂತೂ ತುಂಬ ಖುಷಿ ಆಗ್ತಿತ್ತಪ್ಪ ಅಂತ ಪೂವಿ ಹೇಳ್ತಿರ್ಬೇಕಾದ್ರೆ, ನೀನು ಖುಷಿ ಆಗಿದ್ರೆ ನನಗೂ ಅದೇ ದೊಡ್ಡ ಖುಷಿ ಅಂತ ಶಂಕರ ಹೇಳ್ತಾ ಇರ್ತಾನೆ. ಹಾಗೆ ಸರಿ ಬಾರವ ಮಲ್ಕೊಂತ ಅನ್ಬೇಕಾದ್ರೆ, ಈ ಸಿರಿಗೆ ನಾನು ಏನಕ್ಕಪ್ಪ ಮಲ್ಕೋಬೇಕು, ಇಲ್ಲಿ ಮಲಗಿರ್ತೀನಿ, ಬೆಳಗ್ಗೆ ಎದ್ದೋದ್ರೆ ಇನ್ನೆಲ್ಲೋ ಮಲಗಿಸಿರ್ತೀರಾ, ಈ ಸಿರಿಗೆ ನಾನು ಮಲಗಬೇಕಾ, ನಾನು ಇಲ್ಲಿ ಮಲಗಲ್ಲ ಅಲ್ಲೇ ಮಲಗ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ, ಬೇಡ ಭುವಿ ಅಂತ ಗೌರಿ ಹೇಳ್ತಾ ಇರ್ತಾಳೆ. ನಿನಗೂ ಗುಡ್ ನೈಟ್ ಅಮ್ಮ, ಸುಮ್ಮನೆ ಮಲ್ಕೊಳ್ಳಿ ಅಂತ ಭುವಿ ಎದ್ದು ಪಕ್ಕದ ರೂಮಿಗೆ ಹೋಗ್ತಾ ಇರ್ತಾಳೆ. ಆಗ ಗೌರಿ ಕೇಳ್ತಾ ಇರ್ತಾಳೆ, ಯಾಕ್ರಿ ನನ್ನ ಮಗಳನ್ನ ಪಕ್ಕದ ರೂಮಿಗೆ ಕಳ್ಸಿದ್ರಿ ಅಂತ ಅಂದಾಗ, ನಾನೇನು ಕಳ್ಸಿಲ್ಲ ಕಣ್ರಿ, ಅವಳೇ ಓದ್ಲು, ಈಗ ಇಲ್ಲಿ ಮಲ್ಕೋತೀನಿ, ಒತ್ತರ ಎದ್ದು ನೋಡಿದರೆ ಬೇರೆ ರೂಮಲ್ಲಿ ಎದ್ದಿರ್ತೀನಿ, ಆ ತಾಪತ್ರನೇ ಬೇಡ ಅಂತ ಅವಳೇ ಓದ್ಲು ರೀ ಅಂತ ಅಂದಾಗ, ಓ ಹೌದಾ, ಹಾಗಾದರೆ ನಿಮಗೆ ಖುಷಿ ಅಲ್ವಾ ಅಂತ ಅಂದಾಗ, ನನ್ನ ಮಗಳಿಲ್ಲ ಅಂತಂದರೆ ನನಗೆ ಖುಷಿ ಆಗುತ್ತೆ ಅಂದರೆ ನನ್ನ ಮಗಳು ಇರಬೇಕು ಅಂತ ಅಂದಾಗ, ನಿಜ ಹೇಳ್ರಿ ನಿಮ್ಮ ಮಗಳು ಇಲ್ಲಿ ಇರಬೇಕೋ ಬೇಡವಾ ಅಂತ ಶಂಕರನ ಕೆನ್ನೆನ ಮುಟ್ಟಿ ಹೇಳ್ತಿರ್ಬೇಕಾದ್ರೆ ಶಂಕರ ನನ್ನ ಮಗಳು ಇದ್ರೂ ಖುಷಿ ಇಲ್ಲದೇ ಇದ್ರೂ ಖುಷಿ ಅಂತ ಹೇಳ್ತಾ ಇರ್ತಾನೆ. ಇವಾಗ ನನಗೆ ಡೈರೆಕ್ಟಾಗಿ ಹೇಳಬೇಕು, ನಾನು ಇಷ್ಟನೋ ನನ್ನ ಮಗಳು ಇಷ್ಟನೋ ಅಂತ ಕೇಳ್ತಾ ಇರಬೇಕಾದ್ರೆ ಏನು ಮಾತಾಡದೆ ಶಂಕರ ಹಾಗೆ ಇರಬೇಕಾದ್ರೆ, ನನಗೆ ನೀವೆರಡು ಕಣ್ಣಿದ್ದಂಗೆ ಕಿಡ್ನಿ ಇದ್ದಂಗೆ ಅಂತ ಡೈಲಾಗ್ ಹೊಡಿಬೇಡಿ ಕಣ್ರಿ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಶಂಕರ ಹೇಳ್ತಾ, ಭೂಮಿ ಇದ್ದಂಗೆ ನೀವಿಬ್ರು ಸೂರ್ಯ ಮತ್ತು ಚಂದ್ರ ಇದ್ದಂಗೆ ಅಂದಾಗ, I love you Shankara ಅವರೇ ಅಂದಾಗ, I love you ಅಮ್ಮಿ ಅವರೇ, ಮೋರ್ I love you ಅಂತ ಅಂದ್ಬಿಟ್ಟು ಹಗ್ ಮಾಡ್ಕೊಂಡಿರ್ತಾರೆ. ಹಾಗೆ ಇನ್ನೊಂದು ಕಡೆ ಎಲೆಕ್ಷನ್ಗೆ ಪ್ರಚಾರ ಮಾಡೋಕ್ಕೆ ಅಂತ ಎಲ್ಲರೂ ಸಹ ಜೈಕಾರ ಹಾಕೊಂಡು MLA ಬಾವಿ MLA ಶಿವರುದ್ರಪ್ಪನಿಗೆ ಜೈಕಾರ ಅಂತ ಘೋಷಣೆ ಹಾಕೊಂಡು ಬರ್ತಾ ಇರ್ತಾರೆ. ಇನ್ನೊಂದು ಕಡೆ ಬೈರಾದೇವಿನೂ ಸಹ ಪ್ರಚಾರ ಮಾಡ್ಕೊಂಡು ಬರ್ತಾ ಇರ್ತಾಳೆ. ಹಾಗೆ ಮಹಿಳಾ ಸಬಲೀಕರಣ ಸಾರಥಿ ಮಹಿಳಾ ಅಧ್ಯಕ್ಷೆಯಾದ ಈ ಕಡೆ ಭೈರದೇವಿಗೆ ಜೈ ಜೈ ಅಂತ ಎಲ್ಲರೂ ಸಹ ಜೈಕಾರ ಹಾಕೊಂಡು ಬರ್ತಾ ಇರ್ಬೇಕಾದ್ರೆ ಈ ಕಡೆ ಶಿವರುದ್ರಪ್ಪ ಟೀಮು ಸಹ ಬರ್ತಾ ಇರುತ್ತೆ. ಹಾಗೆ ಇನ್ನೊಂದು ಕಡೆ ರುದ್ರ ಹೇಳ್ತಾ ಇರ್ತಾನೆ, ಅಪ್ಪಯ್ಯ ನನ್ನ ವೀಡಿಯೋ ಏನಾದರೂ ಇವರಿಗೆಲ್ಲ ಗೊತ್ತಾದರೆ ಜನಗಳು ನಮ್ಮನ್ನು ಸುಮ್ಮನೆ ಬಿಡ್ತಾರ ಅಂತ ಅಂದಾಗ ಉಗಿದು ಉಪ್ಪಿನಕಾಯಿ ಹಾಕ್ತಾರೆ ಕಣ್ಲ ಅಂದಾಗ, ಏನಪ್ಪಯ್ಯ ಮಾಡೋದು, ಏನೋ ಮಣ್ಣು ತಿನ್ನೋ ಕೆಲಸ ಮಾಡಿದೆ, ಹೆಂಡ್ತಿ ಬೇರೆ ಇರಲಿಲ್ವಲ್ಲ ಅದಕ್ಕೆ ಈ ಥರ ಕೆಲಸ ಮಾಡಿದೆ ಅಂತ ಅನ್ಬೇಕಾದ್ರೆ, ನೀನು ತಲೆ ಕೆಡಿಸ್ಕೋಬೇಡ, ರಾಜಕೀಯ ಅಂತ ಬಂದಮೇಲೆ ಉಗಿತಾ ಇರ್ತಾರೆ, ನಾವು ಒರೆಸ್ಕೊಂಡು ಮುಂದೆ ಹೋಗ್ಬೇಕು ಅಂದಾಗ ನಗಾಡ್ಕೊಂಡು ಪ್ರಚಾರ ಮಾಡೋಕ್ಕೆ ಅಂತ ಹೋಗ್ತಾ ಇರ್ತಾರೆ. ಹಾಗೆ ಎರಡು ಕಡೆಯಿಂದ ಜೈಕಾರ ಹಾಕೋ ಬರ್ತಿರ್ಬೇಕಾದ್ರೆ ಎದುರು ಬದುರು ಬೈರಾದೇವಿ ಮತ್ತು ಶಿವರುದ್ರಪ್ಪ ಸಿಕ್ಬಿಡ್ತಾರೆ. ಅವಾಗ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ನಮ್ಮ ದಾರಿಗೆ ಅಡ್ಡ ಬರ್ತಿರಲ್ಲ, ಆ ಕಡೆ ಹೋಗ್ರಿಲ್ಲ ಅಂತ ಬೈತಿರ್ಬೇಕಾದ್ರೆ ಯಾರು ಯಾರ ದಾರಿಗ್ಲ ಅಡ್ಡ ಬರ್ತಾ ಇದ್ದಾರೆ ಅಂತ ಶಂಕರ ಕೇಳ್ತಾ ಇರ್ತಾನೆ. ಆಗ ಭೈರದೇವಿ ಹೇಳ್ತಾ ಇರ್ತಾಳೆ, ನಮ್ಮಿಂದ ಯಾರಿಗೂ ತೊಂದರೆ ಆಗೋದು ಬೇಡ ಭೈರವ, ನಾವು ಬೇರೆ ಕಡೆ ಪ್ರಚಾರ ಮಾಡೋಣ ಬಾರಪ್ಪ ಅಂತ ಅನ್ಬೇಕಾದ್ರೆ ಶಿವರುದ್ರಪ್ಪ ನಗಾಡ್ತಾ ಇರ್ತಾನೆ. ಕೇಳ್ಕೊಂಡ್ಲೆಲ್ಲ ರುದ್ರ ಎದುರು ಪುಕ್ಲೂರು ಎದ್ರುಕೊಂಡು ಹೋಗ್ತಾ ಇದ್ದಾರೆ, ನನ್ನ ಗತ್ತು ಹೆಂಗಿದೆ ಅಂತ ಅಂದಾಗ, ಪರವಾಗಿಲ್ಲ ನಾವು ಎದುರು ಪುಕ್ಲರೇ, ಆದರೆ ನಾವು ನಿಮ್ಮ ಥರ ತಲೆ ತಗ್ಸಿ ನಡೆಯೋರೆಲ್ಲ ತಲೆ ಎತ್ಕೊಂಡು ನಡೆಯೋರು ಅಂತ ಅಂದಾಗ ರುದ್ರನಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಹಾಗೆ ಮತ್ತೆ ಏನ್ಲ ರುದ್ರ, ನೀನು ನಿಮ್ಮ ಚಿಹ್ನೆನ ಪೆನ್ ಹಾಕೊಂಡಿದ್ಯಾ, ಅದ್ರ ಬದಲು ಸಿಡಿ ಅಂತ ಹಾಕೋಬೇಕಿತ್ತು ಅಂತ ಅಂದಾಗ ಅವನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ರುದ್ರ ಹೇಳ್ತಾ ಇರ್ತಾನೆ, ನನ್ನ ವಿಷಯಕ್ಕೆ ಬಂದರೆ ನಾನು ಮನುಷ್ಯ ಆಗಿರಲ್ಲ ಕಣ್ಲ ಅಂದಾಗ, ಇವಾಗ ನೀನೇನಾದರೂ ಮನುಷ್ಯನೆಂದ್ಲ ಕೊಚ್ಚಕ್ಕೆ ಬಿದ್ದಿರೋ ಹಂದಿ ನನ್ನ ಮಗನೇ ಅಂತ ಶಂಕರ ಬೈತಾ ಇರ್ತಾನೆ. ಹಾಗೆ ಮತ್ತೆ ಜನಗಳಿಗೆಲ್ಲ ಹೇಳ್ತಾ ಇರ್ತಾನೆ, ರುದ್ರಂದೊಂದು ವೀಡಿಯೋ ನೋಡ್ತೀರಾ, ಫ್ರೀ ಶೋ ತೋರಿಸ್ತೀನಿ, ಪಕ್ಕದಲ್ಲಿ ಥಿಯೇಟ್ರಲ್ಲಿ ಹಾಕ್ತೀನಿ, ಬೇಕಾದರೆ ಫ್ರೀ ಇದ್ದರೆ ಎಲ್ಲರೂ ಬಂದು ನೋಡ್ಬೋದು ಅಂತ ಅಂದಾಗ ನನ್ನ ವಿಷಯಕ್ಕೆ ಬರಬೇಡ ಅಂತ ಗಲಾಟೆ ಮಾಡ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ SP ಬರ್ತಾನೆ. ಸೈಲೆಂಟ್ ಆಗಿರಿ ಎಲ್ಲರೂ, ಪ್ರಚಾರ ಮಾಡದಿದ್ರೆ ಸೈಲೆಂಟಾಗಿ ಮಾಡಿ, ಈ ರೀತಿ ಎಲ್ಲ ಕೂಗಾಡಬೇಡಿ ಅಂತ ಅನ್ಬೇಕಾದ್ರೆ ಮುಚ್ಕೊಂಡು ನಿಂತ್ಕೊಳ್ಳ ನನ್ನ ಮಗನೇ ಅಂತ SPನ ರುದ್ರ ಬೈತಾ ಇರಬೇಕಾದ್ರೆ ಈ ಕಡೆ ಶಂಕರ ಹೇಳ್ತಾ ಇರ್ತಾನೆ, ಕೇಳ್ಕೊಂಡ್ರನಪ್ಪ ಕೇಳ್ಕೊಳ್ರಿ, ಇವಾಗಲೇ SPನ ಈ ರೀತಿ ಬೈತಾ ಇದ್ದಾನೆ, ಇವರಪ್ಪ ಏನಾದರೂ MLA ಆಯ್ತಂದ್ರೆ ಮುಗೀತು, ಇವಂದೇ ದರ್ಬಾರ ಜಾಸ್ತಿ ಅಲ್ವಾ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಎಲ್ಲರೂ ಸಹ ಜಗಳ ಮಾಡ್ಕೊಂಡು ಹೊಡೆದಾಡ್ತಿರ್ಬೇಕಾದ್ರೆ ಈ ಕಡೆ SPಗೆ ಏನು ಮಾಡಬೇಕು ಅಂತ ಗೊತ್ತಾಗ್ದಲೆ ಹಾಗೆ ನಿಂತ್ಕೊಬಿಡ್ತಾನೆ. ಇನ್ನೊಂದು ಕಡೆ DC Malini MLA ಹತ್ರ ಮಾತಾಡ್ಕೊಂಡು ಬರ್ತಾ ಇರ್ತಾಳೆ. ಏನು ಗೊತ್ತಾ ಸರ್, ಎಲ್ಲ ಕೆಲಸ ಚೆನ್ನಾಗಾಗ್ತಿದೆ, ಗೌರಿ ನನ್ನ ಮಾನಿಟ್ರಲ್ಲೇ ವರ್ಕ್ ಮಾಡ್ತಿದ್ದಾಳೆ, ಬಿಹೇವಿಯರ್ ಇನ್ನೂ ಸರಿಯಾಗಿ ಗೊತ್ತಾಗಿಲ್ಲ, ನೋಡೋಣ ಅಂತ ಮಾತಾಡ್ತಿರ್ತಾಳೆ. ಹಾಗೆ ಏನಾದರೂ ಇದ್ದರೆ ನಿಮಗೆ ಅಪ್ಡೇಟ್ ಮಾಡ್ತೀನಿ ಸರ್, ಇನ್ನೊಂದು ಇಂಪಾರ್ಟೆಂಟ್ ಕಾಲ್ ಬರ್ತಿದೆ, ಆಮೇಲೆ ಕಾಲ್ ಬ್ಯಾಕ್ ಮಾಡ್ತೀನಿ ಅಂತ ಅಂದಾಗ, ಏನ್ರಿ ಮಿಸ್ಟರ್ ಹರಿಶ್ಚಂದ್ರ, ಮಗಳನ್ನ ಯಾವಾಗ ಕಳಿಸ್ತಾರೆ ಅಂತ ಕಾಲ್ ಮಾಡ್ತಿದ್ದೀರಾ, ಅಷ್ಟು ಅರ್ಜೆಂಟ್ ಅಂದಾಗ, it's not personal madam, ಇದು ಪ್ರೊಫೆಷನಲ್ ಆಗಿ ಕಾಲ್ ಮಾಡ್ತಾ ಇದ್ದೀನಿ. ಗೊತ್ತಾ ಮೇಡಮ್, MLA ಪ್ರಚಾರ ನಡೀತಿದೆಯಲ್ಲ, ಇಲ್ಲಿ ಲಾಠಿ ಚಾರ್ಜ್ ಮಾಡಿದ್ರು ಸಹ ಯಾರೂ ಬರ್ತಾ ಇಲ್ಲ, ತುಂಬ ಜೋರಾಗಿ ಗಲಾಟೆ ನಡೀತಿದೆ, ನಿಮ್ಮ ಪರ್ಮಿಷನ್ ಕೊಟ್ಟರೆ ಏರ್ ಫೈರ್ ಮಾಡ್ತೀವಿ ಅಂತ ಅಂದಾಗ ನಿಮಗೆ ಕಾಮನ್ ಸೆನ್ಸ್ ಇಲ್ವಾ ಅಂತ ಬೈತಾ ಇರ್ತಾಳೆ. ಕೈಯಲ್ಲಿ ಪವರ್ ಇದೆ ಅಂತ ಏನೇನೋ ಮಾಡೋಕೆ ಹೋಗ್ಬೇಡ್ರಿ ಕಣ್ರಿ ಅಂದಾಗ, ಇಲ್ಲ ಮೇಡಮ್ ಕಂಟ್ರೋಲ್ ತಪ್ತಿದೆ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾನೆ. ಆಮೇಲೆ ಪಬ್ಲಿಕ್ಕಿಗೆಲ್ಲ ತೊಂದರೆ ಆಗುತ್ತೆ, ಯಾರ್ದಾದ್ರೂ ಜೀವ ಹೋದರೆ ಏನು ಮಾಡೋದು ಅಂತ ಅಂದಾಗ, ನನಗೆ ಚೆನ್ನಾಗಿ ಗೊತ್ತು ನೀವು ಅಲ್ಲಿರೋ ಕ್ಯಾಂಡಿಡೇಟ್ಗೆ ಸಪೋರ್ಟ್ ಮಾಡ್ತಿದ್ದೀರಾ ಅಂತ, ನಾನು ಬರೋರ್ಗೂ ಸಹ ಸಿಚುವೇಶನ್ನ ಹ್ಯಾಂಡಲ್ ಮಾಡಿ ಅಂತ ಅಂದಾಗ, ಮೇಡಮ್ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಅಂತ ಅಂದಾಗ, ನಾನು ಹೇಳಿದಷ್ಟು ಕೆಲಸನ ಮಾಡಬೇಕಷ್ಟೇ ಅಂತ ಆರ್ಡ್ರ್ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಎಲ್ಲ ಜನಗಳು ಸಹ ಕೂಗಾಡ್ತಿರ್ಬೇಕಾದ್ರೆ ಅಲ್ಲಿ DC Malini ಬಂದೇ ಬಿಡ್ತಾಳೆ. ಬಂದಾಗೆಲ್ಲ ಸೈಲೆಂಟ್ ಆದ ಅಂದಾಗ, ಬಂದಾಗ ಆ ಕಡೆ ಎಲ್ಲರೂ ಸಲ್ಯೂಟ್ ಮಾಡ್ತಾ ಇದ್ರೆ ಬೈರದೇವಿನೂ ಸಹ ನಮಸ್ಕಾರ ಮಾಡ್ತಾ ಇರ್ತಾಳೆ. ಬಾವಿ MLA ಬೈರದೇವಿಗೆ ಅಂತ ಅಂದಾಗ ಜೈಕಾರ ಆಗ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಬಾವಿ MLA Shivarudrappa ಅಂತ ಅಂದಾಗ ಜೈಕಾರ ಆಗ್ತಿರ್ಬೇಕಾದ್ರೆ, ಏನ್ರಿ ಶಿವರುದ್ರಪ್ಪ ಅವರೇ, ನೀವು ಸಂಪಾದನೆ ಮಾಡಿರೋ ಜನಗಳು ಇಷ್ಟೇನಾ, ಈ ರೀತಿ ವಾಯ್ಸ್ ಬರ್ತಿದೆಯಲ್ಲ ಅಂತ ಕೇಳ್ತಾ ಇರ್ತಾಳೆ. ಆಗ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ಅಯ್ಯೋ ಮೇಡಮರೇ, ನೀವು ತಪ್ಪಾದ ಟೈಮಿಗೆ ಬಂದ್ಬಿಟ್ಟಿದ್ದೀರಾ ಅಂತ ಅಂದಾಗ, ಸತ್ಯ ಎದುರುಗಡೆ ಇರಬೇಕಾದ್ರೆ ಯಾಕ್ರಿ ನೀವು ಸಮರ್ಥನೆ ಮಾಡ್ಕೋತಿದ್ದೀರಾ ಅಂತ DC Malini ಕೇಳ್ತಾ ಇರ್ತಾಳೆ. ಏನ್ರಿ ನಿಮ್ಮ ದೊಡ್ಡತನ ಶಿವರುದ್ರಪ್ಪ ಅವರೇ, ನಿಮ್ಮ ಕಡೆ ನಿಮಗೆ ಈ ಕಡೆ ಜೈಕಾರ ಆಗೋಕ್ಕೆ ಮೀನಾಮೇಷನ ಮಾಡ್ತಾ ಇದ್ರಲ್ಲ, ಇದನ್ನೇ ನೀವು ಸಂಪಾದನೆ ಮಾಡಿದ್ದು ಅಂತ ಕೇಳ್ತಾ ಇರ್ತಾಳೆ. ಹಾಗೆ DC Malini ನಗಾಡ್ಕೊಂಡು ಮತ್ತೆ ಹೇಳ್ತಾ ಇರ್ತಾಳೆ, ನಿಮ್ಮ ವ್ಯಕ್ತಿತ್ವ ಏನು, ಯೋಗ್ಯತೆ ಏನು, ನೀವೆಂತ ಜೀವ ಪ್ರತಿನಿಧಿ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ ಬಿಡಿ ಅಂತ ಬೈತಾ ಇರ್ತಾಳೆ. ಹಾಗೆ ಶಿವರುದ್ರಪ್ಪ, ಯಾಕೆ ಮೇಡಮ್ ನಮ್ಮನ್ನೇ ಬೈತಾ ಇದ್ದೀರಾ ಅಂತ ಅಂದಾಗ, ಇನ್ನೇನು ನೀವು ಮಾಡಿರೋ ಕೆಲಸಕ್ಕೆ ಕೂರಿಸಿ ಸನ್ಮಾನ ಮಾಡಬೇಕಾ SP Harishchandra ಅವರೇ, ಹೆಣ್ಮಕ್ಳನ್ನ ಶೋಷಣೆ ಮಾಡದೆ ಈ ಥರ ಆಪತ್ತಿಗೆ ತಂದವ್ರನ್ನ ನಾವು ಯಾವ ರೀತಿ ಕಾನೂನು ಪ್ರಕಾರ ಇವರಿಗೆ ಶಿಕ್ಷೆ ಕೊಡ್ಬೇಕು ಹೇಳಿ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಹರಿಶ್ಚಂದ್ರ ಹೇಳ್ತಾ ಇರ್ತಾನೆ, 3ರಿಂದ 5 ವರ್ಷ ಜೈಲು ಶಿಕ್ಷೆ ಕೊಡಬೇಕು, ನಾನ್ ಬೇಲಬಲ್, ಇವರಿಗೆ ಬೇಲೆ ಸಿಗಬಾರ್ದು, ಆ ರೀತಿ ಮಾಡಬೇಕು ಮೇಡಮ್ ಅಂತ ಅಂದಾಗ ರುದ್ರನಿಗೆ ಶಾಕ್ ಆಗ್ತಿರುತ್ತೆ. ಹಾಗೆ ಇದನ್ನ ಇಟ್ಕೊಂಡು ನಾನು ರುದ್ರನ ಮೇಲೆ ಕೇಸ್ ಹಾಕ್ತೀನಿ, ಹಾಗೆ ಮಗ ದಡ್ಡತನ ಮಾಡಿದ್ರು ಸಹ ಅಪ್ಪ ಸಪೋರ್ಟ್ ಮಾಡಿದ್ಕೆ ಶಿವರುದ್ರಪ್ಪ ಮೇಲೂ ಕೇಸ್ ಹಾಕ್ತೀನಿ ಅಂತ ಅಂದಾಗ ಇಬ್ರಿಗೂ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಇವರಿಬ್ರು ಮಾಡೋದು ತಪ್ಪು ಅಂತ ಗೊತ್ತಿದ್ರು ಸಹ ಹೆಣ್ಣಾಗಿರೋ ಗಂಗಾ ಇದಕ್ಕೆಲ್ಲ ಸಪೋರ್ಟ್ ಮಾಡ್ತಾಳಲ್ಲ, ಸೋಕಾಲ್ ಲಾಯರ್ ಗಂಗಾ, ಅವಳ ಮೇಲೂ ಕೇಸ್ ಹಾಕ್ತೀನಿ ಅಂತ ಅಂದಾಗ ಅವಳಿಗಂತೂ ಸಿಕ್ಕಾಪಟ್ಟೆ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಇದೇ ಕಾರಣಕ್ಕೆ ನಾಮಿನೇಷನ್ ಕ್ಯಾನ್ಸಲ್ ಮಾಡ್ತೀನಿ ಅಂತ ಅಂದಾಗ, ಅಯ್ಯೋ ಮೇಡಮರೇ ಆ ರೀತಿ ಮಾಡಬೇಡಿ, ನಿಮ್ದಮ್ಮ ಅಂತೀನಿ, ಏನೋ ತಪ್ಪಾಯಿತು ಹೊಟ್ಟೆಗೆ ಹಾಕೊಳ್ಳಿ ಅಂತ ಇಬ್ರು ಕ್ಷಮೆ ಕೇಳ್ತಾ ಇರ್ತಾರೆ. ಹಾಗೆ ಮಾಲಿನಿ ಬೈತಾ ಇರ್ತಾಳೆ, ಹೆಣ್ಣು ಅಂತ ಅಂದ್ರೆ ಎಂಥ ಶಕ್ತಿ ಅಂತ ನಿಮ್ಗೇನು ಗೊತ್ತು, ಆ ರೀತಿ ಕೆಟ್ಟ ದೃಷ್ಟಿಯಲ್ಲಿ ನೋಡೋರ್ಗೆ ನಿಮ್ಗೆಲ್ಲ ಅರ್ಥ ಆಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಅವಳ ಮಾನನ ಹಾಳು ಮಾಡಕ್ಕೆ ಕೈ ಹಾಕಿದ್ರೆ ನಿಮ್ಮ ವಂಶನೇ ಬೂದಿ ಆಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಇದನ್ನ ನಾನು ಒಬ್ಳು DC ಆಗಿ ಹೇಳ್ತಿಲ್ಲ, ಒಂದು ಹೆಣ್ಣಾಗಿ ಹೇಳ್ತಾ ಇದ್ದೀನಿ. ಅಧಿಕಾರ ಇದ್ರೂ ಸಹ ಇಲ್ದಲೇ ಇದ್ರೂ ಸಹ ಅವಳ ವಿಷಯಕ್ಕೆ ಬಂತ ಅಂದ್ರೆ ಅಡ್ರೆಸ್ ಇಲ್ದಲೇ ಕೇರ್ ಆಫ್ ಫುಟ್ಪಾತ್ ಆಗ್ತೀರಾ ಅಂತ ಹೇಳ್ತಾ ಇರ್ತಾಳೆ. ಅದನ್ನ ಬಿಟ್ಟು ಸೈಲೆಂಟಾಗಿ ಪ್ರಚಾರ ಮಾಡಿದ್ರೆ ಒಳ್ಳೇದು, ಇಲ್ಲಾಂದ್ರೆ ಗೊತ್ತಲ್ವಾ ಅಂತ ಅಂದಾಗ, ಸರಿ ಮೇಡಮ್ ನಾವು ಸೈಲೆಂಟಾಗಿ ಪ್ರಚಾರ ಮಾಡ್ತೀವಿ ಬರಲ್ಲ ಅಂತ ಅನ್ಬೇಕಾದ್ರೆ ಈ ಕಡೆ ಶಿವರುದ್ರಪ್ಪನ ಜೊತೆ ಬಂದಿರೋ ಎಲ್ಲ ಸಹ ಜನಗಳು ನಾವು ಪ್ರಚಾರ ಮಾಡಕ್ಕೆ ಬರಲ್ಲ ಅಂತ ಅಂದಾಗ ಅವನಿಗೆ ಅವಮಾನ ಆಗ್ತಿದ್ರೆ DC madam ನಗ್ತಾ ಇರ್ತಾಳೆ. ಸರಿ ಬರಲ್ಲ ಹೋಗೋಣ ಅಂತ ಅಂದ್ಬಿಟ್ಟು ರುದ್ರನ ಗಂಗನೂ ಕರ್ಕೊಂಡು ಹೋಗ್ತಾ ಇದ್ರೆ ಎಲ್ಲರೂ ಸಹ ಬೈರದೇವಿ ಅಮ್ಮನಿಗೆ ಜೈಕಾರ ಆಗ್ತಾ ಇರ್ತಾರೆ. ಹಾಗೆ ಬೈರದೇವಿ ಹತ್ರ ಬಂದ್ಬಿಟ್ಟು ಈ ಕಡೆ DC Malini ಮಾತಾಡ್ತಿರ್ಬೇಕಾದ್ರೆ, ನಿನ್ನ ನೋಡಿ ನನಗೆ ತುಂಬ ಖುಷಿ ಆಯಿತು, ನೀನು ನನ್ನ ಪರ ಮಾತಾಡಿದೆ ಅಂತ ಅಲ್ಲ, ಜನರ ಪರ ಮಾತಾಡಿದೆ ಅಂತ ನನಗೆ ತುಂಬ ಖುಷಿ ಆಯಿತು, ನಿನ್ನ ಬಗ್ಗೆ ನಾನು ತುಂಬ ಸಲ ಕೇಳಿದ್ದೀನಿ, ಎಲ್ಲ ಜನಗಳು ನಿನ್ನ ಬಗ್ಗೆ ಒಳ್ಳೇದನ್ನೇ ಮಾತಾಡ್ತಾರೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನೀನು ಈ ಥರ ಒಳ್ಳೆ ಕೆಲಸನೇ ಮಾಡು ಅಂತ ಕೈ ಮುಗಿತಿರ್ಬೇಕಾದ್ರೆ, ಅಮ್ಮ ನೀವು ಈ ರೀತಿ ಕೈ ಮುಗಿಬೇಡಿ, ನಿಮಗೆ ನಾ ಚಿಕ್ಕೊಳ್ಳ, ನಾನು ನ್ಯಾಯಪರ ಮಾತಾಡಿದ್ದೀನಿ, ನಿಮ್ಮ ಕಣ್ಣಲ್ಲಿ ಅದನ್ನು ನಾನು ನೋಡಿದ್ದೀನಿ, ನಿಮ್ಮದು ಎಂಥ ವ್ಯಕ್ತಿತ್ವ ಅಂತ ನನಗೆ ಗೊತ್ತು, ನೀವು ಜನಸೇವೆ ಮಾಡೋದ್ರಲ್ಲಿ ಎತ್ತಿದ ಕೈ ಅಂತ ನನಗೆ ಗೊತ್ತು, ಅದಕ್ಕೆ ನಾನು ನಿಮ್ಮ ಬಗ್ಗೆ ಮಾತಾಡಿದೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಅಮ್ಮ ನಾನು ಯಾವಾಗಲೂ ನ್ಯಾಯದ ಪರ ನಿಂತ್ಕೋತೀನಿ, ನ್ಯಾಯದ ಪರ ಓಡಾಡೋರಿಗೆ ನಿಷ್ಪಕ್ಷವಾಗಿ ನಾನು ಸಹಾಯ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ MLA ಆಗಬೇಕು ಅಂತ ಅನ್ಕೊಂಡಿದ್ದೀರಾ, ಜನ ಸಹಾಯ ಮಾಡಕ್ಕೆ ಹೊರಟಿದ್ದೀರಾ, ನನ್ನ ಸಪೋರ್ಟ್ ಯಾವಾಗಲೂ ನಿಮಗಿರುತ್ತೆ ಅಂತ ಅಂದಾಗ ಬರ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ ಒಂದು ನಿಮಿಷ ಅಮ್ಮ, ನಿಮಗೆ ನಾನು ಸಪೋರ್ಟ್ ಮಾಡ್ತೀನಿ, ಆದರೆ ಗೌರಿಗೆ ಯಾವತ್ತೂ ಸಪೋರ್ಟ್ ಮಾಡಲ್ಲ. ನನ್ನ ಹದ್ದಿನ ಕಣ್ಣು, ಅವಳು ಒಂದೇ ಒಂದು ತಪ್ಪು ಮಾಡಿದ್ರು ನನ್ನ ಕೋಪಕ್ಕೆ ಗುರಿ ಆಗ್ತಾಳೆ ಅಂತ ಡಿ.ಸಿ. ಮಾಲಿನಿ ಹೇಳ್ತಾ ಇರ್ತಾಳೆ. ಹಾಗೆ ಏನು ಮಾತಾಡದೆ ಬರ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ ಡಿ.ಸಿ. ಹೋಗಿದ ತಕ್ಷಣ ಈ ಕಡೆ ಬೈರದೇವಿ ಹೇಳ್ತಾ ಇರ್ತಾಳೆ, ಯಾ ಗೌರಿ ಬಗ್ಗೆ ನೀನು ಮಾತಾಡ್ತಿದ್ಯೋ ನೋಡು, ಮುಂದೊಂದು ದಿನ ನಿನ್ನ ಜೀವನನ ಅವಳು ಉಳಿಸ್ತಾಳೆ, ಜೈ ಮಹಾಕಾಳಿ ಅಂತ ಹೇಳ್ಕೊಂಡು ಹೊರಡ್ತಾಳೆ. ಹಾಗೆ ಇನ್ನೊಂದು ಕಡೆ ಶಂಕರ ಮನೆಗೆ ಬಂದಾಗ ಆ ರುದ್ರನ ಮುಖ ನೋಡಬೇಕಿತ್ತು, ಹಿಂಗದಿಂದ ಮಂಗನಂಗೆ ಆಡ್ತಿದ್ದ ಅಲ್ವೇನ್ರಿ ಅಂತ ಅನ್ಬೇಕಾದ್ರೆ ಅಮ್ಮ ಕಾಲು ನೋವು ಅಂತ ಗೌರಿ ಹೇಳ್ತಾ ಇರ್ತಾಳೆ. ಯಾಕೆ ಏನಾಯಿತು ಅಂತ ಅನ್ಬೇಕಾದ್ರೆ ಪ್ರಚಾರ ಮಾಡ್ಬೇಕಾದ್ರೆ ಓಡಾಡಿದ್ನಲ್ಲ, ಸ್ವಲ್ಪ ಕಾಲು ನೋವು, ಬಿಸಿನೀರು ಹಾಕ್ಕೊಂಡ್ರೆ ಸರಿಯಾಗುತ್ತೆ ಅಂತ ಅನ್ಬೇಕಾದ್ರೆ ಹೌದಾ ಸರಿ ನಾನೇ ಹಾಕ್ಕೊಡ್ತೀನಿ ಬನ್ನಿ ಅಂತ ಶಂಕರ ಹೇಳ್ತಾ ಇರ್ತಾನೆ. ನನಗೊಂದು ಹೆಜ್ಜೆ ನಡೆಯೋಕ್ಕಾಗ್ತಿಲ್ಲ ಅಂತ ಅಂದಾಗ ಎತ್ಕೋತೀನಿ ಅಂತ ಅಂದಾಗ ಏನ್ರಿ ಎತ್ಕೋತೀನಿ ಅಂತ ಹೇಳ್ತಿದ್ದೀರ, ಮಕ್ಕಳೆಲ್ಲ ಇರ್ತವೆ, ಕೋಡಿ ಚುರುಮುರಿ ನಿಮ್ಮ ಮುಂದೆ ಮುಂದೆ ಸುತ್ತಾಡ್ತಿದ್ದಾರೆ, ಅವರೆಲ್ಲ ನೋಡಿದ್ರೆ ಏನು ಅನ್ಕೋತಾರೆ ಅಂತ ಅಂದಾಗ ಏನಾರು ಅನ್ಕೊಳ್ಳಿ, ನಾವಿಬ್ರು ಗಂಡ ಹೆಂಡ್ತಿ ತಾನೆ ಅಂತ ಅಂದ್ಬಿಟ್ಟು ಶಂಕರ ಗೌರನೇ ಎತ್ಕೊಂಡು ಹೋಗ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.